Praise Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ತೊಂಬತ್ತೊಂದನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಪರಾತ್ಪರನನ್ನು ನಿವಾಸ ಸ್ಥಾನ ಮಾಡಿಕೊಂಡಿದ್ದೀಯಲ್ಲ, ಯಾವ ಕೇಡು ನಿನಗೆ ಸಂಭವಿಸದು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ, ಯಾವ ಕೇಡು ನಿನಗೆ ಏನ್ ಮಾಡುವುದಿಲ್ಲ, ಸಂಭವಿಸುವುದಿಲ್ಲ, ಶೋಧನೆಗಳು ನಿನಗೆ ಏನ್ ಮಾಡುವುದಿಲ್ಲ, ಸಂಧಿಸುವುದಿಲ್ಲ ಎಂದು ಕರ್ತನು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ. ಇವತ್ತು ಅನೇಕ ಸಮಯಗಳಲ್ಲಿ ನಾವು ಇವತ್ತು ನಡೆದು ಹೋಗುವಾಗಲೂ ಬರುವಾಗಲೂ ಇವತ್ತು ಅನೇಕ ಕೇಡುಗಳು ನಮ್ಮ ವಿರೋಧವಾಗಿ ಕ್ರಿಯೆ ಮಾಡ್ತಾ ಇರುತ್ತೆ. ಆದರೆ ದೇವರು ಇಲ್ಲಿ ಹೇಳುವವರಾಗಿದ್ದಾರೆ, ಮಗನೇ ಮಗಳೇ, ನೀನೇನ್ ಮಾಡ್ಬೇಡ, ಭಯಪಡ್ಬೇಡ, ನಾನು ನಿನ್ನ ಮುಂದೆ ಹೋಗಿ ನಿನಗೆ ವಿರೋಧವಾಗಿರುವಂತ ಎಲ್ಲಾ ಕೇಡಿನ ಕಾರ್ಯಗಳನ್ನ ತೆಗೆದಾಕಿ ಸರಿಯಾದ ಮಾರ್ಗದಲ್ಲಿ ನಾನು ನಿನ್ನನ್ನ ನಡೆಸ್ತೇನೆ ಎಂದು ದೇವರು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ. ಸೈತಾನನು ನಮಗೆ ವಿರೋಧವಾಗಿ ಅನೇಕ ಕೇಡುಗಳನ್ನ ಕೊಂಡು ಬರ್ತಾ ಇರ್ತಾನೆ. ರೋಗ ಅನ್ನುವಂಥ ಕೇಡು, ಬಲಹೀನತೆ ಅನ್ನುವಂಥ ಕೇಡು, ಆ ಎಲ್ಲಾ ಕೇಡಿನಿಂದ ದೇವರು ನಮ್ಮನ್ನ ಏನ್ ಮಾಡುವವರಾಗಿದ್ದಾರೆ, ಬಿಡಿಸುವವರಾಗಿದ್ದಾರೆ. ನನ್ನ ಮಗನು ನಡೆದು ಹೋಗುವಂತ ಮಾರ್ಗ, ನನ್ನ ಮಗಳು ನಡೆದು ಹೋಗುವಂತ ಮಾರ್ಗ ಯಾವ ಕೇಡು ಇರಬಾರದು ಎಂದು ಸರಿಯಾದ ಮಾರ್ಗದಲ್ಲಿ ಸರಾಗ ಮಾಡಿ ನಮ್ಮನ್ನ ನಡೆಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ದೇವರೇ, ನಿಮಗೆ ಸ್ತೋತ್ರ ಕರ್ತನೆ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ನೀನ್ ಮುಟ್ಟು ಕರ್ತನೆ. ಅಪ್ಪ, ನೀನ್ ಅವರ ಜೀವಿತಗಳಲ್ಲಿ ಎಲ್ಲಾ ಕೇಡಿನ ಕಾರ್ಯಗಳನ್ನು ತೆಗೆದಾಕಿ ಸರಿಯಾದ ಮಾರ್ಗದಲ್ಲಿ ನೀನ್ ನಡೆಸು ದೇವ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.